ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ರೌಡಿಗಳೊಂದಿಗೆ ಫೈಟ್ ಮಾಡ್ತಾ ರೌಡಿಗಳು ಸೀದಾ ಅಂಗಡಿ ಒಳಗಡೆ, ವೇದನ ಅಂಗಡಿ ಒಳಗಡೆ ನುಗ್ತಾರೆ. ನಂತರ ಅಂಗಡಿಯಲ್ಲಿರುವ ಕಸ್ಟಮರ್ಸ್ ಕೂಡ ಹೊರಗಡೆ ಹೋಗ್ತಾರೆ. ನಂತರ ಅಂಗಡಿಯಲ್ಲಿರುವ ಐಟಮ್ಸ್ ಕೂಡ ಚಲಪಿಲಿ ಆಗುತ್ತೆ. ಇದನ್ನು ನೋಡಿ ವೇದನಿಗೆ ತುಂಬಾನೇ ಬೇಜಾರಾಗಿ ವಿಕ್ರಮ್ನಿಗೆ ಇನ್ಮೇಲೆ ನೀನು ನನ್ನ ಸುದ್ದಿಗೆ ಬರಬೇಡ ಅಂತ ಹೇಳಿ ವೇದ ವಿಕ್ರಮ್ಗೆ ಕೈ ಮುಗಿದು ಕಾಲಿಗೆ ಬೀಳ್ತಾಳೆ. ಆವಾಗ ವಿಕ್ರಮ್ ತುಂಬ ಬೇಜಾರು ಮಾಡ್ಕೊಂಡು ಹೊರಗಡೆ ಹೋಗ್ತಾಳೆ. ನಂತರ ವೇದನಿಗೆ ವೇದ ಅಮ್ಮ ಕಾಲ್ ಮಾಡಿ ವಿಶ್ವ ಸರ್ ಹತ್ರ ಹೋಗಿ ನೀನು ಸಾರಿ ಕೇಳ್ಕೊಂಡು ಬರಲೇಬೇಕು ಇವತ್ತು ಅಂತ ಹೇಳಿದಾಗ ವೇದ ಏನು ಮಾಡೋದಂತ ಗೊತ್ತಾಗದೆ ವಿಶ್ವ ಸರ್ ಹತ್ರ ಸಾರಿ ಕೇಳಬೇಕು ಅಂತ ಹೇಳಿ ವೇದ ಸ್ಟೇಷನ್ಗೆ ಹೋಗಿರ್ತಾಳೆ. ಆವಾಗ ಅಲ್ಲಿರುವ ಕಾನ್ಸ್ಟೇಬಲ್ ಹೇಳ್ತಾರೆ, ವಿಶ್ವ ಸರ್ ಇವತ್ತು ಬಂದಿಲ್ಲ, ಅವರಿಗೆ ಯಾಕೋ ಮನಸ್ಸು ಸರಿ ಇಲ್ವಂತೆ, ಅವ್ರ ಮನಸ್ಸಿಗೆ ಜ್ವರ ಬಂದಿದೆಯಂತೆ, ಹಾಗಾಗಿ ವಿಶ್ವ ಸರ್ ಇವತ್ತು ಸ್ಟೇಷನ್ಗೆ ಬಂದಿಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ರು ಅಂತ ಹೇಳಿದಾಗ ವೇದನಿಗೆ ತುಂಬಾ ಬೇಜಾರಾಗುತ್ತೆ. ಸಾರಿ ಸರ್, ನನ್ನಿಂದ ನಿಮಗೆ ತುಂಬಾ ಬೇಜಾರಾಯಿತು, ನನ್ನ ಹಾಗೂ ನಮ್ಮ ಮನೆಯವರಿಂದ ನಿಮಗೆ ಅವಮಾನ ಆಗುವಾಗಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್ ಅಂತ ಹೇಳಿ ವೇದ ಮನಸ್ಸಲ್ಲೇ ಅಂದ್ಕೊಂಡು ಕಾನ್ಸ್ಟೇಬಲ್ ಹತ್ರ ಸರ್ ಅವ್ರ ಮನೆ ಅಡ್ರೆಸ್ ಸ್ವಲ್ಪ ಕೊಡ್ತೀರಾ ಅಂತ ಹೇಳಿದಾಗ ಕಾನ್ಸ್ಟೇಬಲ್ ವೇದ ಮನೆ ವಿಶ್ವ ಮನೆ ಅಡ್ರೆಸ್ಸನ್ನು ವೇದನಿಗೆ ಕೊಡ್ತಾರೆ. ನಂತರ ವೇದ ಅಲ್ಲಿಂದ ಡೈರೆಕ್ಟಾಗಿ ವಿಶ್ವ ಮನೆಗೆ ಬರ್ತಾಳೆ. ಈ ಕಡೆ ವೀರ್ ಹಾಗೆ ವೀರ ಕಡೆಯವರು ವಿಶ್ವನ ಫಾಲೋ ಮಾಡ್ತಾ ಇರ್ತಾರೆ. ನಂತರ ವಿಶ್ವನ ಮನೆನೂ ಕೂಡ ನೋಡಿರ್ತಾರೆ. ಆದರೆ ವಿಶ್ವನ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಅಂತ ಹೇಳಿ ವೀರ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ವಿಶ್ವನ ಮನೆ ಎದುರು ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಆವಾಗ ವೇದ ವಿಶ್ವನ ಮನೆಗೆ ಹೋಗ್ತಾ ಇರೋದನ್ನು ನೋಡಿ ವೀರ್ಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ವೀರ್ ವಿಕ್ರಮ್ಗೆ ಕಾಲ್ ಮಾಡಿ ಹೇಳ್ತಾನೆ, ಏನಾಗ್ತಿದೆ ವಿಕ್ರಮ್, ಇಲ್ಲಿ ನಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ, ನಮ್ಮ ಶತ್ರುಗಳು ಯಾರು ಅಂತಲೇ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ವೀರ್ ವಿಕ್ರಮ್ಗೆ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನಾಯಿತು ಸರಿಯಾಗಿ ಡೈರೆಕ್ಟಾಗಿ ಹೇಳು ಅಂತ ಹೇಳಿದಾಗ ವೀರ್ ವಿಕ್ರಮ್ಗೆ ಹೇಳ್ತಾನೆ, ಆ ಹುಡುಗಿ ವೇದ ಇದ್ದಾಳಲ್ಲ ವಿಶ್ವನ ಮನೆ ಒಳಗಡೆ ಹೋದ್ಲು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಶಾಕ್ ಆಗುತ್ತೆ. ಹಾಗೆ ಕೋಪ ಕೂಡ ತುಂಬಾ ಬರುತ್ತೆ. ನಂತರ ವೇದ ವಿಶ್ವನ ಮನೆ ಎದುರುಗಡೆ ಹೋಗಿ ಕಾಲಿಂಗ್ ಬೆಲ್ ಮಾಡ್ತಾಳೆ. ನಂತರ ವಿಶ್ವನ ಅಮ್ಮ ಹೊರಗಡೆ ಬಂದು ಏ ವೇದ ಅಂತ ಹೇಳಿ ತುಂಬಾ ಖುಷಿಯಿಂದ ತಪ್ಕೊಳ್ತಾಳೆ. ನಂತರ ವಿಶ್ವ ಸರ್ ಇದ್ದಾರೆ ಅಂತ ಹೇಳಿ ವೇದ ಶಕುಂತಲವ್ರನ್ನ ಕೇಳಿದಾಗ ಶಕುಂತಲೆ ಹೇಳ್ತಾರೆ, ಹ್ಞೂ ಅಮ್ಮ ಇದ್ದಾನೆ, ರೂಮಲ್ಲಿ ಮಲಗಿದ್ದಾನೆ ಅಂತ ಹೇಳಿದಾಗ ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅದಕ್ಕೆ ಬಂದೆ ಅಂತ ಹೇಳಿದಾಗ ವೇದನ ಅಮ್ಮ ವಿಶ್ವನ ಅಮ್ಮ ಹೇಳ್ತಾರೆ, ಸರಿ ಹಾಗಾದರೆ ವಿಶ್ವನ ಕರಿತೀನಿ ಅಂತ ಹೇಳಿ ವಿಶ್ವನ ಕರೀತಾರೆ. ನಂತರ ವಿಶ್ವನಮ್ಮ ಅಡುಗೆ ಮನೆ ಒಳಗಡೆ ಹೋಗ್ತಾರೆ. ಈ ಕಡೆ ವೇದ ಮತ್ತು ವಿಶ್ವ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆದರೆ ವಿಶ್ವ ಮಾತ್ರ ತನಗೆ ತುಂಬ ಬೇಜಾರಾಗಿದೆ, ಅವಮಾನವಾಗಿದೆ ಅನ್ನೋ ರೀತಿಯಲ್ಲಿ ಡ್ರಾಮಾ ಮಾಡ್ತಾ ಇರ್ತಾರೆ. ಈ ಕಡೆ ಪ್ರಣಿ ಮನೆಗೆ ಬಂದು ಎಲ್ಲ ವಿಷಯನೂ ವೇದ ಹಾಗೆ ಮನೆಯವ್ರ ಮುಂದೆ ಹೇಳ್ತಾನೆ. ಆವಾಗ ವೇದನಿಗೆ ನಾವೇನಾದರೂ ವಿಕ್ರಮ್ ಬಗ್ಗೆ ತಪ್ಪು ತಿಳ್ಕೊಂಡಿರ್ಬಹುದಾ, ಪ್ರತಿ ಸಲ ಹೀಗೆ ಏನಾದರೂ ಆಗಿರ್ಬಹುದಾ, ನಿಜವಾಗ್ಲೂ ವಿಕ್ರಮ್ ಒಂದು ಏನು ತಪ್ಪಿಲ್ವಾ? ಪ್ರಣಿ ಹೇಳಿದಾಗೆ ಪ್ರಣಿನ ಸೇವ್ ಮಾಡೋದಕ್ಕಾಗಿ ವಿಕ್ರಮ್ ಇವತ್ತು ನಮ್ಮ ಅಂಗಡಿ ಒಳಗಡೆ ರೌಡಿಗಳನ್ನ ಹೊಡಿತಾ ಬಂದ. ಹಾಗೆ ಹಿಂದಿನ ಸಲನೂ ಆ ಫೇಕ್ ಆರ್ಡರ್ ಕೊಟ್ಟ ಹುಡುಗ ಸಹಿತ ವಿಕ್ರಮ್ ಹೆಸರನ್ನು ಸುಳ್ಳಾಗಿ ಹೇಳಿರ್ಬಹುದಲ್ಲ, ನಿಜವಾಗ್ಲೂ ಇದರಲ್ಲಿ ಏನೋ ವಿಷಯ ಇದೆ, ಅದನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ವೇದ ಹೇಳ್ತಾಳೆ. ಆವಾಗ ಪ್ರಣಿನೂ ಕೂಡ ಹಾಗೆ ಹೇಳ್ತಾನೆ, ಹ್ಞೂ ಅಕ್ಕ ನನಗೆ ವಿಕ್ರಮ್ ಅಣ್ಣಂದು ಏನೂ ತಪ್ಪಿಲ್ಲ ಅಂತಲೇ ಅನಿಸ್ತಾ ಇದೆ, ಅವರು ತುಂಬ ಒಳ್ಳೆಯವರು ಅಕ್ಕ ಅಂತ ಹೇಳಿ ಪ್ರಣಿ ಸಹಿತ ಹೇಳಿದಾಗ ವೇದನಿಗೆ ತುಂಬಾನೇ ವಿಕ್ರಮ್ ಬಗ್ಗೆ ಮತ್ತೆ ಗಿಲ್ಟ್ ಕಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.